ಯೂಶಲಿ ಮ್ಯಾಜಿಕ್ ಅಂದರೆ ಮಕ್ಕಳು ಬಹಳ ಸಹಜವಾಗಿ ಆಸೆ ಪಡ್ತಾರೆ. ಹಾಗಾಗಿ ಫಸ್ಟ್ ಮ್ಯಾಜಿಕ್ಕನ್ನು ಮಕ್ಕಳಿಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಖಾಲಿ ಟಾಯ್ ಇದೆ. ಇದು ಖಾಲಿ ಟಾಯ್, ಇದರಲ್ಲಿ ಏನೂ ಇಲ್ಲ. You can see this is an empty toy. ಆದರೆ ನಾವು ಮಕ್ಕಳಿಗೆ ಖಾಲಿಯಿಂದ ಏನಾದ್ರು ಬರ್ಸಿದ್ರೆ ಸಂಭ್ರಮ ಅವ್ರಿಗೆ. ಹಾಗಾದ್ರೆ ಏನು ಮಾಡ್ಬೋದು? ನನ್ನ ಹತ್ರ ಒಂದು ಮ್ಯಾಜಿಕ್ ವ್ಯಾಂಡ್ ಇದೆ. ಮ್ಯಾಜಿಕ್ ವ್ಯಾಂಡ್ ತೊಗೋತೀನಿ, ಅಬ್ರಕ ಡಬ್ರ ಅಂತೀನಿ, ಏನಾದ್ರು ಬರುತ್ತಾ ನೋಡೋಣ. ಏನೂ ಇಲ್ಲ. ಹಾಗಾದ್ರೆ ಮ್ಯಾಜಿಕಲ್ಲಿ ಏನೂ ಆಗೋದಿಲ್ವಾ? ಆಗುತ್ತೆ. ಮ್ಯಾಜಿಕ್ ಅಂದರೆ ವಿತೌಟ್ ಲಾಜಿಕ್. 1 2 3, ಅಬ್ರಕ ಡಬ್ರ. Welcome to BASAVA TV. Thank you. ಈಗ ಮುಂದಿನ ಮ್ಯಾಜಿಕ್ಗೆ ಹೋಗೋಣ. ನಾನು ನಿಮಗಾಗಲೇ ಹೇಳಿದಾಗೆ ಇವತ್ತಿನ ಮ್ಯಾಜಿಕ್ಕಲ್ಲಿ ನಿಮಗೆ ಮನರಂಜನೆಯ ಜೊತೆಗೆ ಅದ್ಭುತವಾದಂಥ ವಿಚಾರ ವಿಮರ್ಶೆ ಇರುತ್ತೆ. ಹಾಗಾದ್ರೆ ಏನು ನೋಡಿ, ಇಲ್ಲಿ ಒಂದು ಆಧ್ಯಾತ್ಮಿಕ ಸತ್ಯ ಅಂತಿದೆ. ಏನು ಆಧ್ಯಾತ್ಮ ಅಂದರೆ, ವೇದಾಂತ ಅಂದರೆ ಏನು? ಅದೊಂದು ಅಪರೂಪದ ವಿಷಯ ಅಷ್ಟೇ ಅಲ್ಲ, ಅದ್ಭುತವಾದ ವಿಷಯ ಕೂಡ ಹೌದು. ಯಾಕೆಂದರೆ ಎಲ್ಲರೂ ಬಹಳ ಅಪರೂಪವಾಗಿ ಆಧ್ಯಾತ್ಮನ ಪ್ರಾಕ್ಟೀಸ್ ಮಾಡ್ತಾರೆ. ಅದು ನನ್ನ ದೃಷ್ಟಿನಲ್ಲಿ ಆಧ್ಯಾತ್ಮ ಪ್ರತಿನಿತ್ಯದ ಕಾಯಕ ಆಗಬೇಕು. ಹಾಗಾದ್ರೆ ಏನು ಆಧ್ಯಾತ್ಮ ಅಂದರೆ? ವೆರಿ ಸಿಂಪಲ್. ಇನ್ನೊಬ್ರಿಗೆ ಮೋಸ ಮಾಡದೆ, ನಮ್ಮ ಕಡೆಯಿಂದ ಇನ್ನೊಬ್ರಿಗೆ ತೊಂದರೆ ಕೊಡದೆ, ಬೇರೆಯವರ ಹಣ, ಹೆಣ್ಣು, ಆಸ್ತಿಗೆ ಹಾತೊರಿದೆ, ನನ್ನ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗೋದೇ ಆಧ್ಯಾತ್ಮ. ಹಾಗಾದ್ರೆ ಏನು ಆಧ್ಯಾತ್ಮ ಏನು ಹೇಳುತ್ತೆ? ಆಧ್ಯಾತ್ಮ ಸತ್ಯ ಅಂತ ಒಂದು ಪುಸ್ತಕ ಇದೆ. ಈ ಪುಸ್ತಕ ನಾನು ನಿಮ್ಮ ಮುಂದೆ ಓಪನ್ ಮಾಡ್ತೀನಿ. This is an empty book, ಏನೂ ಇಲ್ಲ, ಖಾಲಿ ಪುಸ್ತಕ. ಹಾಗಾದ್ರೆ ಈ ಖಾಲಿ ಪುಸ್ತಕದಲ್ಲಿ ಕಲರ್ ಬರಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ hard work, commitment and sincerity ಮೂರಿದ್ದರೆ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಅದಕ್ಕೆ BASAVANNA ವರು ಕೂಡ ಹೇಳೋದು, ಕಾಯಕವೇ ಕೈಲಾಸ ಅಂತ. ಕೆಲಸ ಮಾಡ್ತಾ ಹೋದರೆ ಜಗತ್ತಲ್ಲಿ ಏನು ಬೇಕಾದ್ರೂ ಸಿಗುತ್ತೆ. ನೋಡೋಣ, ಈ ಖಾಲಿ ಜೀವನ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಬಹಳ ಬೇಗ ಕಲರ್ಫುಲ್ ಜೀವನ ಆಗುತ್ತೆ. ಅದೇ ಜೀವನ, ಕಾಯಕವೇ ಕೈಲಾಸ. ಆದ್ರೆ ದುಡ್ಡು ಬಂತು, ಹಣ ಬಂತು ಅಂತ ಮೆರ್ಕೊಂಡು ನನ್ನನ್ನು ಹಿಡಿಯೋರು ಯಾರು ಅಂತ ತುಂಬ ದುರಹಂಕಾರ ಪಟ್ಟರೆ ಅದೇ ದೇವರು ಪಟ್ಟಂತ ಹೊಡೆದು ನಮ್ಮ ಕಲರ್ಫುಲ್ ಜೀವನನ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿಬಿಡ್ತಾನೆ. ಬೇಕಾ ಇದು ನಮಗೆ? ಬೇಕಾ ಈ ಪರಿಸ್ಥಿತಿ? ಬೇಡ. ನಾವು ಯಾರಿಗೂ ಮೋಸ ಮಾಡೋದು ಬೇಡ, ಅನ್ಯಾಯ ಮಾಡೋದು ಬೇಡ, ತೊಂದರೆ ಕೊಡೋದು ಬೇಡ. ಯಾಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಬೇಕು? ಇನ್ನೂ ತಲಹರಟೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ನನ್ನನ್ನು ಬಿಟ್ಟರೆ ಯಾರಿದ್ದಾರೆ, ನಾನೇ ಈ ಜಗತ್ತಲ್ಲೆಲ್ಲ, ನಂದೇ ಇಲ್ಲ ಅಂತ ಮೆರೆದ್ರೆ ದೇವರು ಪಟ್ಟಂತ ಹೊಡೆದು ನಿಮ್ಮ ಜೀವನನ ಪೂರ್ತಿ ಖಾಲಿ ಮಾಡಿಬಿಡ್ತಾನೆ. ಸೊ ಜೀವನ ಅಂದರೆ ಖಾಲಿ, ಜೀವನ ಅಂದರೆ ಕಲರು, ಜೀವನ ಅಂದರೆ black and white. That is the beauty of life. ಇದನ್ನೇ DVG ಅವರು ಕೂಡ ಹೇಳೋದು. ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ ಅಂದರು. ಏನಿದು ಇಂದು ಮದುವೆಯ ಹಬ್ಬ ಅಂದರೆ? ಮದುವೆ ಇದ್ದಾಗ ಏನು ಮಾಡ್ತೀವಿ? ಹೆಂಡತಿ ಮಕ್ಕಳಿಗೆಲ್ಲ ಒಳ್ಳೊಳ್ಳೆ ಡ್ರೆಸ್ ಹಾಕಿಸಿ ಒಂದು ಇಂಪೋರ್ಟೆಡ್ ಕಾರ್ ತೊಗೊಂಡು ಸೂಟ್ ಹಾಕ್ಕೊಂಡು ಜುಮ್ ಅಂತ ಮೆರ್ಕೊಂಡು ಮದುವೆಗೆ ಹೋಗ್ತೀವಿ. ಬಟ್ ಮದುವೆ ಮುಗಿಸ್ಕೊಂಡ್ಬರೋ ಒಂದು ಫೋನ್ ಬರುತ್ತೆ, ಸರ್ ನಿಮ್ಮ ಅಜ್ಜಿ ಕಾಲ್ಜಾರ್ ಬಿದ್ದು ಸತ್ತೋದ್ರು ಬಚ್ಚಲು ಮನ್ಲಿ ಅಂತ. ಇವತ್ತು ಮದುವೆಯ ಸಂಭ್ರಮ, ನೆಕ್ಸ್ಟ್ ಡೇ ತಿಥಿ, ಅಂಬೋ ಅಂತೆಲ್ಲ ಕಪ್ಪು ಬಟ್ಟೆ ಹಾಕೊಂಡು ರೆಡಿ ಆಗ್ಬಿಡ್ತೀವಿ. ಬೇಕಾ ಇದು ಜೀವನ? ಇದನ್ನೇ DV ಗುಂಡಪ್ಪನವ್ರು ಹೇಳೋದು, ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ.
ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಏನೊಬ್ಬೊಬ್ಬರು ಮೃಷ್ಟಾನ್ನ ತಿಂದಿದ್ದು, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಕೊಳ್ಳೆ ಹೊಡೆದು ಕೋಟಿ ಕೋಟಿ ಮಾಡಿ ಫುಲ್ಲು ಅದ್ಭುತವಾದಂಥ ಮೃಷ್ಟಾನ್ನ ತಿಂದರು. ಆದರೆ ವಿಚಾರಣೆಯಾಗಿ CBI ಅವರು ಇಲ್ಲ ಲೋಕಾಯುಕ್ತದವರು ಅರೆಸ್ಟ್ ಮಾಡಿದ ತಕ್ಷಣ ಜೈಲಲ್ಲಿ ಸೆಟ್ಲ್ ಆಗಿಬಿಟ್ರು. ಏನಿದು, ಅಷ್ಟು ಮೃಷ್ಟಾನ್ನ ತಿಂದವರು ಜೈಲಲ್ಲಿ ಹೋಗಿ ಕೂತ್ಕೊಂಡು ವಾಂತಿ ಮಾಡ್ಕೊಳ್ಳೋ ಪರಿಸ್ಥಿತಿ ಯಾಕೆ ಬಂತು? ಅದನ್ನೇ DVG ಹೇಳೋದು, ಅವಕಾಶ ಸಿಕ್ಕಿದಾಗ ತಪ್ಪು ಮಾಡಬೇಡಿ, ಅಧಿಕಾರ ಸಿಕ್ಕಿದಾಗ ದುರುಪಯೋಗಿಸ್ಕೋಬೇಡಿ. ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ. ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಇಂದು ಬರೀ ಉಪವಾಸ, ನಾಳೆ ಪಾರಣೆ ಇಂತು ಸಂದಿರುವುದು ಎನ್ನರುಣ ಮಂಕುತಿಮ್ಮ. ಸೊ ಜೀವನದಲ್ಲಿ ನಾವು ಮಾಡಿದ್ದಕ್ಕೆ ತಕ್ಕಾಗಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸರಿಯಾಗಿ ಬದುಕೋಣ, ಸರಿಯಾಗಿ ಜೀವನ ಸಾಧಿಸೋಣ. ಅದೇ ಕವಿವಾಣಿ. ನಾನು DVG ಅವ್ರ ಬಗ್ಗೆ ಇಷ್ಟೆಲ್ಲ ಹೇಳಿದಾಗ DVG ಯಾರು ಅಂತ ಎಲ್ಲರಿಗೂ ಗೊತ್ತಿಲ್ಲದೆ ಇಲ್ಲ. ಆದರೂ ಆ ಪುಣ್ಯಾತ್ಮನ ಬಗ್ಗೆ ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. DVGನೂ ಕೂಡ ಒಂದು ರೀತಿಯ ಬಸವ ತತ್ವದ ಪ್ರತೀಕ. ಅವರು ಕೈ ಹಾಕ್ತಿರೋ ಕ್ಷೇತ್ರನೇ ಇಲ್ಲ. ಗುಂಡಪ್ಪನವರು ಒಳ್ಳೆ ಸಾಹಿತಿ, ತತ್ವಶಾಸ್ತ್ರಿ, ಮತ್ತು ಜೊತೆಗೆ ರಾಜಕೀಯ ಶಾಸ್ತ್ರವನ್ನು ಅಧ್ಯಯನ ಮಾಡಿದವರು, ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಗ್ಲೀಷ್ನಲ್ಲಿ ಪ್ರಬಂಧಗಳನ್ನು ಬರೆದವರು, ನ್ಯಾಯದ ಬಗ್ಗೆ ಓದ್ಕೊಂಡವರು, ಉಪನಿಷತ್ತುಗಳನ್ನು ಸುಭಾಷಿತಗಳನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದವರು, ಒಂದ ಎರಡ ಪುಣ್ಯಾತ್ಮ. ಆದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಂಥ DVG ಅವರು SSLC ಕೂಡ ಪಾಸ್ ಮಾಡಿಲ್ಲ. He is a fail student in SSLC. ಆದರೆ ಅದೇ SSLC fail ಆದ ಹುಡುಗ ಮುಂದೆ ಮೈಸೂರು ಯೂನಿವರ್ಸಿಟಿನಲ್ಲಿ ಇಂಗ್ಲೀಷ್ PhDಗೆ ಪಾಠ ಮಾಡ್ತಾರೆ. ಹಾಗಾದ್ರೆ ಏನಿದರ ಅರ್ಥ? ಇಷ್ಟೇ, ಜೀವನ ಅಂದರೆ ಬರೀ ನಾವು ಯೂನಿವರ್ಸಿಟಿಗಳಿಗೆ ಹೋಗಿ ಅವಾರ್ಡ್ಗಳು ತಗೊಂಡು ಡಾಕ್ಟ್ರೇಟ್ಗಳು ತಗೊಳ್ಳೋದಲ್ಲ. ಜೀವನದ ಯೂನಿವರ್ಸಿಟಿ, ಲೈಫಲ್ಲಿ ಅನುಭವ ಅನ್ನೋ ಯೂನಿವರ್ಸಿಟಿ ಇದೆಯಲ್ಲ, ಅದರಲ್ಲಿ ಪಾಸ್ ಆದರೆ ನಾವು ಜಗತ್ತಲ್ಲಿ ಏನನ್ನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ DV ಗುಂಡಪ್ಪನವರೇ ಒಂದು ಪ್ರತ್ಯಕ್ಷ ಸಾಕ್ಷಿ. ನಾನು ಈ ಮ್ಯಾಜಿಕ್ ಮಾಡ್ತಾ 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 ಮಧ್ಯದಲ್ಲಿ ಒಂದಷ್ಟು ನಿಮಗೆ ತತ್ವ ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಬಸವ ಟಿವಿಯ ಮುಖ್ಯ ಉದ್ದೇಶನೇ ಎಲ್ರಿಗೂ ಜೀವನದಲ್ಲಿ ಭಗವಂತನ ಸೇರೋದಕ್ಕೆ ಸುಲಭವಾದ ಮಾರ್ಗವನ್ನು ಹುಡುಕೊಡೋದು. ನನ್ನ ಮುಂದಿನ ಮ್ಯಾಜಿಕ್ ನಂತರ ನಿಮಗೆ ಇನ್ನೊಂದು ತತ್ವದ ಪ್ರಕಾರತೆ ಹೊಳೆಯಲಿದೆ. ಏನದು ಇನ್ನೊಂದು ಮ್ಯಾಜಿಕ್ಕು? ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಖಾಲಿ ಬ್ಯಾಗ್ ಇದೆ. ಖಾಲಿ ಬ್ಯಾಗ್ ಅಂತ ಹೇಳಲ್ಲ, ಬ್ಯಾಗ್ ಒಳಗಡೆ ಒಂದಷ್ಟು ಹೂಗಳಿದೆ. You can see, ನೋಡಿ, ಒಂದಷ್ಟು ಹೂಗಳಿದೆ. ಈ ಹೂಗಳನ್ನು ಇಲ್ಲಿ ಹಾಕ್ತೀನಿ. ಇದು ಖಾಲಿ ಬ್ಯಾಗ್. ಈ ಖಾಲಿ ಬ್ಯಾಗಿಗೆ ಮತ್ತೆ ಹೂ ಹಾಕ್ಬಿಡ್ತೀನಿ. 1 2 3 4 5, ಒಂದು 7-8 ಹೂವಿದೆ. ಏನಿದು ಹೂವು ಹಾಕಿದ್ರೆ ಏನಿದಕ್ಕೆ ಕಾರಣ? ಬ್ಯೂಟಿಫುಲ್ ಆಗಿದೆ. ಇದು ನಮ್ಮ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಬ್ಯೂಟಿಫುಲ್ ಮ್ಯಾಜಿಕ್. ಒಂದು ಕಡೆ ಸುಭಾಷಿತದಲ್ಲಿ ಹೇಳ್ತಾರೆ, ಆಕಾಶಾತ್ಪತಿ ತಂತೋಯಂ ಯಥಾ ಗಚ್ಚತಿ ಸಾಗರಂ ದೇವ ನಮಸ್ಕಾರ ಪ್ರತಿಗಚ್ಚತಿ ಶ್ರೀ ಪ್ರತಿಗಚ್ಚತಿ ಅಂತ. ಅದರ ಅರ್ಥ ಏನು ಅಂದರೆ, ಆಕಾಶದಿಂದ ಬೀಳೋ ಪ್ರತಿಯೊಂದು ನೀರಿನ ಹನಿ ಇದೆಯಲ್ಲ, ಆ ಪ್ರತಿಯೊಂದು ನೀರಿನ ಹನಿ ನೆಲವನ್ನು ಮುಟ್ಟಿ ಹಳ್ಳಕಳ್ಳುಗಳನ್ನು ಸೇರಿ ನದಿಗೆ ಹೋಗಿ ಅಲ್ಲಿಂದ ಸಮುದ್ರವನ್ನು ಹೇಗೆ ಸೇರುತ್ತೋ ಹಾಗೆ ನೀನು ಮನುಷ್ಯ ಮಾಡೋ ಪೂಜೆ ಪುನಸ್ಕಾರ ಒಳ್ಳೆ ಕೆಲಸಗಳೆಲ್ಲ ದೇವರು ಸೇರಿಕೊಳ್ಳುತ್ತೆ. ಅದೇ ದೇವ್ರ ಪೂಜೆ, ಜನಾರ್ದನ ಸೇವೆಯೇ ಭಗವಂತನ ಮನುಷ್ಯನ ಸಹಾಯ ಮಾಡ್ತಾ ಹೋಗೋದು. ಕಷ್ಟಕಾಲದಲ್ಲಿ ಜನರಿಗೆ ಸಹಾಯ ಮಾಡೋದೇನೆ ಜನಾರ್ದನ ಸೇವೆ, ಜನಸೇವೆಯೇ ಜನಾರ್ದನ ಸೇವೆ ಅಂತಾರೆ. ಹಾಗಾದ್ರೆ ನೋಡೋಣ, ಮ್ಯಾಜಿಕ್ಕನ್ನು ಮತ್ತೆ ಮಾಡ್ತೀನಿ. ಹೂಗಳನ್ನು ಹಾಕ್ತೀನಿ. ಆಕಾಶಾತ್ಪತಿ ತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಪ್ರತಿಗಚ್ಚತಿ ಶ್ರೀ ಪ್ರತಿಗಚ್ಚತಿ. ಆ ಹೂಗಳನ್ನೆಲ್ಲ ತೊಗೊಂಡ್ಬಿಡ್ತೀನಿ. ಈಗ ನನ್ನ ಕೈಗಳು ಹೂಗಳಿದೆ, ಇದರಲ್ಲಿ ಏನೂ ಇಲ್ಲ. ಹಾಗಾದ್ರೆ ಇದನ್ನು ವಾಪಸ್ ಹಾಕ್ಬೋಣ. ಈ ಹೂಗಳೇನಪ್ಪ ಆಗಿದೆ ಅಂದರೆ, ನಾನು ಆಗಲೇ ಹೇಳಿದ್ನಲ್ಲ, ಆಕಾಶಾತ್ಪತಿ ತಂತೋಯಂ ಯಥಾ ಗಚ್ಚತಿ ಸಾಗರಂ ದೇವ ನಮಸ್ಕಾರ ಪ್ರತಿಗಚ್ಚತಿ ಶ್ರೀ ಪ್ರತಿಗಚ್ಚತಿ. ಹಾಗಾಗಿ ನಾವು ಮಾಡೋ ಸೇವೆ, ಒಳ್ಳೆಯ ಕೆಲಸಗಳು, ಎಲ್ಲ ರೀತಿಯ ಸಾಮೂಹಿಕವಾಗಿ ನಾವು ಸಮಾಜಕ್ಕೆ ಮಾಡ್ತಕ್ಕಂಥ ಹಿತಕಾರಿಗಳು ಭಗವಂತನ ತಲುಪೋದಕ್ಕೆ ದಾರಿ ಮಾಡುತ್ತೆ ಅನ್ನೋದೇ ನನ್ನ ಉದ್ದೇಶ.